Bidar ಮತ್ತು ಔರಾದ ತಾಲೂಕಿನ ಸುತ್ತಮುತ್ತಲಿನ ರೈತರಿಗೆ ಆಸರಿಯಾಗುವ ನಿಟ್ಟಿನಲ್ಲಿ ಡಾಕ್ಟರ್ ಗುರುಪಾದಪ್ಪ ನಗ್ಮಾರ್ಪಳ್ಳಿ ಅವರ ಪರಿಶ್ರಮದಿಂದ ನಾರಜ ಸಕ್ಕರೆ ಕಾರ್ಖಾನೆ ಈ ಹಿಂದೆ ಜನ್ವಾಡದಲ್ಲಿ ಆರಂಭವಾಗಿತ್ತು. ಆ ಕಾರ್ಖಾನೆಯು ಬೀದರ್ನ ಡಿಸಿಸಿ ಬ್ಯಾಂಕ್ನಲ್ಲಿ ಸಾಲ ಕೂಡ ಪಡೆದುಕೊಂಡಿತ್ತು. ಆ ಹಣವನ್ನ ಕಾರ್ಖಾನೆಯ ಅಭಿವೃದ್ಧಿಗೆ ಹಾಗೂ ರೈತರಿಗೆ ಕಬ್ಬಿನ ಬಾಕಿ ನೀಡಲು ಬಳಸಿಕೊಳ್ಳಲಾಗಿತ್ತು. ಆದರೆ ಇಂದು ಡಿಸಿಸಿ ಬ್ಯಾಂಕ್ನ ಎರಡು ನೂರಕ್ಕೂ ಹೆಚ್ಚು ಸಿಬ್ಬಂದಿಗಳು ಏಕಕಾಲಕ್ಕೆ ಕಾರ್ಖಾನೆಗೆ ದಿಢೀರಂತ ಭೇಟಿ ನೀಡಿ ಸಕ್ಕರೆ ಗೋದಾಮಿನ ಕೀ ನೀಡುವಂತೆ ನಾರಜ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದ ಡಿ ಕೆ ಸಿದ್ದರಾಮ್ ಅವರ ಮೇಲೆ ಒತ್ತಡವನ್ನು ಹಾಕಿದರು. ಅದೇ ಸಮಯದಲ್ಲಿ ಬ್ಯಾಂಕ್ನ ಅಧಿಕಾರಿಗಳು ಹಾಗೂ ಕಾರ್ಖಾನೆಯ ನಿರ್ದೇಶಕ ಮಂಡಳಿಯ ನಡುವೆ ವಾದ ವಿವಾದ ನಡೆದಿದ್ದು ಹೈ ಡ್ರಾಮಾವೇ ಜರುಗಿತು. ಇದೇ ವೇಳೆ ರೈತ ಮುಖಂಡರು ಮತ್ತು ಡಿಸಿಸಿ ಬ್ಯಾಂಕ್ನ ಸಿಬ್ಬಂದಿಗಳು ಮತ್ತು ಕಾರ್ಖಾನೆಯ ಆಡಳಿತ ಮಂಡಳಿಯವರ ನಡುವೆ ಕೂಡ ವಾಗ್ವಾದ ಜೋರಾಗಿತ್ತು. ಕಾರ್ಖಾನೆಯ ಸಾಲದ ವಿಚಾರ ಈಗಾಗಲೇ ಕೋರ್ಟ್ನಲ್ಲಿದೆ, ನೀವು ಇಲ್ಲಿ ಬಂದು ಈ ರೀತಿ ಕೀಳುತ್ತಿರುವುದು ನ್ಯಾಯಾಂಗ ನಿಂದನೆ ಆಗುತ್ತೆ ಅಂತ ಕಾರ್ಖಾನೆಯವರು ಹೇಳಿದರು. ನೀವು ಈ ರೀತಿ ಕಾರ್ಖಾನೆಯವರಿಗೆ ಕಿರುಕುಳ ನೀಡಿದ್ರೆ ಅವರು ನಮ್ಮ ಕಬ್ಬಿನ ಹಣವನ್ನ ಬಾಕಿ ಇರಿಸಿದ್ರೆ ನಾವು ಕೂಡ ಆತ್ಮಹತ್ಯೆ ಮಾಡ್ಕೊಳ್ಬೇಕಾಗುತ್ತದೆ ಅಂತ ರೈತ ಮುಖಂಡ ಶಂಕರ್ ಪಾಟೀಲ್ ಅತಿವಾಳ ಡಿಸಿಸಿ ಬ್ಯಾಂಕ್ನ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ನೀಡಿರುವಂತಹ ಪ್ರಸಂಗ ನಡೆದಿದೆ.
ಯಾರಿಗೆ ದುಡ್ಡು?
ವಿಠಲ್ ಸರ್, ನೀವು ಬ್ಯಾಂಕಿನ ಇಲ್ಲಿ ಹೇಳೋದ್ ಕೇಳ್ರಿ ವಿಠಲ್ ಸರ್, ಇಲ್ಲಿ ಹೇಳೋದ್ ಕೇಳ್ರಿ.
ನೀವು ನೀವು ಎಫ್ ಡಿ ಬ್ಯಾಂಕಿನ ಇಟ್ರಿ, ನೀವು ಎಫ್ ಡಿ ನಿಮ್ ರೊಕ್ಕ ವಾಪಸ್ ಕೊಡೋದು ಸುಮ್ ಬಿಡ್ತೀರ? ರೈತರದ ಹೇಳತ್ತೆ, ರೈತರದ ದುಡ್ಡದ.
ನಾನು ಡಿಸೆಂಬರ್ದಾಗ ಕಬ್ಬ್ ಹಾಕಿನಿ, ನಂದು ಪೇಮೆಂಟ್ ಬಂದಿಲ್ಲ, ನನ್ ಕಬ್ಬಿನ ರೊಕ್ಕ ಕೊಡ್ರಿ ಅಂತ ಹೇಳಿ ಇಲ್ಲಿ ಆಡಳಿತ ಮಂಡಳಿಗೆ ಬಂದೀನಿ.
ಹಾ,
ನಾ ಬಿ ಮೈಕ್ರೋ ಫೈನಾನ್ಸ್ ಅಪ್ಲೈ ನಿಮ್ ಎಲ್ಲರ ಫಾಸಿ ಹಾಕೋಬೇಕಂತ ಏನ್ ಮಾಡ್ಬೇಕು ಅದಕ್ಕೆ ಕೇಳ್ರಿ.
ಅದು ನಿಮಗ್ ಬಿಟ್ಟು ವಿಷಯ ಅದ ಅದು.
ಹ್ಯಾಂಗ್ ಮಾಡ್ತೀರಿ ಮತ್ ನೀವು? ನೀವು ಶಾಣೆ ಅಂದ್ರೆ ನಮ್ ರೊಕ್ಕ ಯಾರು ಕೊಡ್ತೀರಿ?
ನೀವು ಇಲ್ಲ, ಅವ್ರ ಅವ್ರ ಇವ್ರ ಬಲ್ ತಗೋತೀರಿ, ತಗೋ ಇವ್ರು.
ಇಲ್ಲ, ನಮ್ ರೊಕ್ಕ ಯಾರು ಕೊಡ್ತೀರಿ?
ನೀವು ಫ್ಯಾಕ್ಟ್ರಿ ಅಲ್ಲ ನೀವು.
ಹಾ, ನಿಮ್ ಬಿಡಿ ಏನ್ ಮಾತಾಡ್ತೀರಿ?
ಹಂಗಲ್ಲ ಸರ್, ನೀವು ಫ್ಯಾಕ್ಟ್ರಿ ಸರ್.
ನಾವು farmers ಒಬ್ಬ ರೈತ ಇದ್ದೀನಿ. ನಾನ್ ಡಿಸೆಂಬರ್ದಾಗ ಕಬ್ಬ್ ಹಾಕದ ಮೈಕ್ರೋ ಫೈನಾನ್ಸ್ ಸರ್, ನೀವು ನೀವು ಮೂರ್ ತಿಂಗಳ
ನಿಮ್ಗೇನ್ ನಿಮ್ಗೇನ್ ಕೇಳ್ದ ಅವ್ರಿಗೆ ಕೇಳ್ರಿ ನೀವು. ಸರಿ, ಅವ್ರಿಗೆ ಕೇಳ್ರಿ.
ನೀವು ನೀವು ಫ್ಯಾಕ್ಟ್ರಿ
ಕಾಲ ಬಂದಿರಿ. ನಾನು ಈಗ ಹದಿನೈದು ತಿಂಗಳಿಂದ ಬೆಳೆಸಿದೆ, ನಾ ಕಬ್ಬು ಬೆಳೆಸಿದೆ.
ಸಪ್ಲೈಯರ್ ನೀವು ಅವ್ರಿಗೆ ಕೇಳ್ರಿ. ನಾವು ಬೇಡಲತ್ತಿಲ್ಲ, ನಾವು
ನಾನು ಈಗ ಸದ್ಯ ನಾ ಫಾಸಿ ಹಾಕೋಲ್ಲ ಬಂದೆ.
ಗೌಡ್ರೆ ಕೇಳ್ರಿ,
ನಂಗೆ ಏನಾಗ್ಲಿ
ಬೇಡಲತ್ತಿಲ್ಲ ಸರ್.
ನೀವು ಫ್ಯಾಕ್ಟ್ರಿ ನಿಮಗ
ನಿಮ್ ಬಿಟ್ಟಿದಂದ್ರೆ ನೀವು ಮಾತಾಡ್ತೀರಿ.
ಸರ್, ನಾವು ಬೇಡಲತ್ತಿಲ್ಲ, ನೀವು ಕೇಳ್ರಿ ಅವ್ರಿಗೆ.
ಫ್ಯಾಕ್ಟ್ರಿ ಕಬ್ಬು ಹಾಕಿರಿ, ಫ್ಯಾಕ್ಟ್ರಿ ಕೊಡೋದು ಅವ್ರ ಕರ್ತವ್ಯ ಅದ, ಕೊಡ್ಬೇಕು.
ಮತ್ ನೀವು ಅವ್ರ ಮತ್ ಕಬ್ಬ.